Data migration ಹಾಗೂ Database Migrations ಈ ಟರ್ಮ್ ಕೇಳಿದ್ದೀರಾ ನೀವು? ಇದೆರಡು ಒಂದೇನಾ ಅಥವಾ ಬೇರೆ ಬೇರೆನಾ? ತುಂಬ ಜನಕ್ಕೆ ಈ ಕನ್ಫ್ಯೂಷನ್ ಇದೆ. ನಾನು ಈ ವಿಡಿಯೋಲಿ ನಿಮಗೆ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ನಮಸ್ಕಾರ ಗೆಳೆಯರೆ, ನನ್ನ ಹೆಸರು Bindu Kumar ಹಾಗೂ ನನ್ನ ಚಾನಲ್ಗೆ ಸುಸ್ವಾಗತ. ಈ ವಿಡಿಯೋಲಿ ನಾನು Data Migration ಹಾಗೂ Database Migrations ಇದರ ಡಿಫ್ರೆನ್ಸ್ ಏನು, ಎಲ್ಲಿ ಯಾವುದನ್ನು ಯೂಸ್ ಮಾಡ್ತೀವಿ, ಇದು ವಿತ್ ಟರ್ಮಿನಾಲಜಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ನಾನು ತುಂಬ ಟೆಕ್ನಿಕಲ್ ಡೀಟೇಲ್ಸು ಹೋಗಲ್ಲ, ಯಾಕಂದರೆ ಟೆಕ್ನಿಕಲ್ ಡೀಟೇಲ್ಸ್ ಹೋದರೆ ತುಂಬ ಕನ್ಫ್ಯೂಷನ್ ಆಗುತ್ತೆ. ಸೊ ಒಂದು ಒಂದು ಅಟ್ ಎ ಹೈ ಲೆವೆಲ್ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ಇದು ಏನು ಡಿಫ್ರೆನ್ಸ್ ಏನು, ಎಲ್ಲಿ ಯೂಸ್ ಮಾಡೋದು ಈ ಟರ್ಮ್ನ ಅಂತ ಹೇಳಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಬನ್ನಿ ವಿಡಿಯೋ ಆರಂಭಿಸೋಣ. ಈಗ ನಾವು ಮೊದಲನೇದು ನೋಡಬೇಕಾಗಿರೋದೇನು ಅಂದರೆ Data Migration. ನೋಡಿ, Data Migration ಅನ್ನೋದು ನಿಮಗೆ ಆಲ್ರೆಡಿ ತಿಳಿದಿರ್ಬೋದು, ಅಥವಾ ನೀವು ಡೇ ಟು ಡೇ ಮಾಡ್ತಾ ಇರ್ತೀರ, ಇದ್ರ ಬಗ್ಗೆ ಕೆಲಸ ಮಾಡ್ತಿರ್ತೀರ, ಬಟ್ ನಿಮಗೆ ಈ ಟರ್ಮ್ ಗೊತ್ತಿರಲ್ಲ. ಏನು Data Migration ಅಂದರೆ ಏನು? ಒಂದು ಉದಾಹರಣೆ ತಗೋಣ. ಈಗ ನಿಮ್ಮ ಪ್ರಾಜೆಕ್ಟಲ್ಲಿ ಒಂದು ಸೀಕ್ವಲ್ ಸರ್ವರ್ ಡೇಟಾಬೇಸ್ ಇದೆ. ಆ ಸೀಕ್ವಲ್ ಸರ್ವರ್ ಡೇಟಾಬೇಸಲ್ಲಿ ಕೆಲವು ಡೇಟಾ ಇದೆ. ನಿಮ್ಮ ಪ್ರಾಜೆಕ್ಟ್ ಅವ್ರು ಏನು ಹೇಳ್ತಾರೆ, ನಾವು ಇನ್ನೊಂದು ಡೇಟಾಬೇಸ್ ಸೆಟಪ್ ಮಾಡಿದ್ದೀವಿ, ಇನ್ನೊಂದು ಸೀಕ್ವಲ್ ಸರ್ವರು, ಅಲ್ಲಿಗೆ ಈ ಡೇಟಾನ ಕಾಪಿ ಮಾಡಬೇಕು ಅಂತ ಹೇಳ್ತಾರೆ. ಸೊ ನೀವೇನು ಮಾಡ್ತೀರಾ, ಆ ಡೇಟಾನ ಕಾಪಿ ಮಾಡ್ತೀರಾ. ಆ ಡೇಟಾ ಕಾಪಿ ಮಾಡೋದಕ್ಕೆ ಹಲವಾರು ಮೆಥಡ್ಗಳಿದೆ, ಅದನ್ನು ನಾನು ಆಮೇಲೆ ಹೇಳ್ತೀನಿ. ಬಟ್ ನೀವು ಹೇಗೋ ಡೇಟಾನ ಕಾಪಿ ಮಾಡ್ತೀರಾ, ಎಕ್ಸಿಸ್ಟಿಂಗ್ ಸೀಕ್ವಲ್ ಸರ್ವರಿಂದ ನ್ಯೂ ಸೀಕ್ವಲ್ ಸರ್ವರ್ಗೆ ಕಾಪಿ ಮಾಡ್ತೀರಾ. ಸೊ ಇಲ್ಲಿ ನೀವು ನೋಡಿದ್ರೆ ಡೇಟಾಬೇಸಸ್ ಹಾಗೇ ಇದೆ, ಇಲ್ಲಿ ಡೇಟಾ ಮಾತ್ರ ಕಾಪಿ ಆಗ್ತಾ ಇದೆ. ಸೊ ಇದಕ್ಕೆ ನಾವು Data Migration ಅಂತ ಹೇಳ್ತೀವಿ, where you are copying the data from one database to another database. ಇನ್ನೊಂದು ಉದಾಹರಣೆ ಕೊಡಬೇಕು ಅಂತ ಹೇಳಿದ್ರೆ, ಸೀಕ್ವಲ್ ಸರ್ವರ್ ಡೇಟಾಬೇಸ್ ಆಲ್ರೆಡಿ ಇದೆ. ನಿಮ್ಮ ಪ್ರಾಜೆಕ್ಟ್ ಅವರು ಇಲ್ಲ, ನಮಗೆ ಈ ಸೇಮ್ ಡೇಟಾ ನಾವು ಇನ್ನೊಂದು ಒರಾಕಲ್ ಡೇಟಾಬೇಸ್ ನಾವು ಕಾಪಿ ಮಾಡಬೇಕು ಅಂತ ಹೇಳ್ತಾರೆ. So it's a database of a different vendor or a different type. So ಒರಾಕಲ್ಲು, ಪೋಸ್ಟ್ಗ್ರೆಸ್ಸು ಈ ಥರ ಯಾವುದೋ ಒಂದು ಡೇಟಾಬೇಸ್ ಸೆಟಪ್ ಮಾಡಿಬಿಟ್ಟು ಡೇಟಾನ ಕಾಪಿ ಮಾಡು ಅಂತ ಹೇಳ್ತಾರೆ. ಇಲ್ಲೂ ಕೂಡ ನೀವು ನೋಡಿದ್ರೆ ಡೇಟಾಬೇಸಸ್ಗಳು ಹಾಗೇ ಇದೆ, ಬರೀ ಡೇಟಾ ಮಾತ್ರ ನಾವು ಕಾಪಿ ಮಾಡ್ತಾ ಇದ್ದೀವಿ from one database to another database. So both of this is an example of data migration. So data migration ಅಂದ್ರೆ ಏನು? ಒಂದು ಡೇಟಾಬೇಸಿಂದ ಇನ್ನೊಂದು ಡೇಟಾಬೇಸ್ಗೆ ಡೇಟಾನ ಕಾಪಿ ಮಾಡೋದು, ಇದಕ್ಕೆ Data Migration ಅಂತ ಹೇಳ್ತೀವಿ. Data Migration ಇದನ್ನು ಇದನ್ನು ಮಾಡೋದಕ್ಕೆ ಹಲವಾರು ರೀತಿಗಳಿದೆ. ಇಲ್ಲಿ ಒಂದು ಮೂರು ಮೆಥಡ್ ನಾನು ಕೊಟ್ಟಿದ್ದೀನಿ. ಫಸ್ಟ್ ಮೆಥಡ್ ಏನು ಅಂದರೆ, ನೀವು ಯಾವುದಾದ್ರೂ ಒಂದು ಇ ಟಿ ಎಲ್ ಟೂಲ್ಸ್ನ ಯೂಸ್ ಮಾಡ್ತೀರಾ. ಇ ಟಿ ಎಲ್ ಟೂಲ್ ಅಂದರೆ Informatica, S S I S, Talend, ಈ ಥರ ಹಲವಾರು ಟೂಲ್ಸ್ಗಳಿದೆ ಮಾರ್ಕೆಟಲ್ಲಿ. ನೀವು ಯಾವುದಾದ್ರೂ ಒಂದು ಟೂಲ್ ಯೂಸ್ ಮಾಡಿ ಡೇಟಾನ ಕಾಪಿ ಮಾಡ್ತೀರಾ from one database to another database.
ಇನ್ನೊಂದು ಮೆಥಡ್ ಏನು ಅಂತ ಹೇಳಿದ್ರೆ, ಈ ಡೇಟಾಬೇಸಸ್ಗಳಲ್ಲೇ ಡೇಟಾ ರೆಪ್ಲಿಕೇಶನ್ ಅಂತ ಒಂದು ಫೀಚರ್ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಸೀಕ್ವಲ್ ಸರ್ವರ್ ತೊಗೊಳ್ಳಿ. ಸೀಕ್ವಲ್ ಸರ್ವರಲ್ಲಿ ರೆಪ್ಲಿಕೇಶನ್ ಅಂತ ಒಂದು ಫೀಚರ್ ಇದೆ. ಆ ರೆಪ್ಲಿಕೇಶನ್ ಫೀಚರ್ನ ನೀವು ಕಾನ್ಫಿಗರ್ ಮಾಡಿದ್ರೆ ನಿಮ್ಮ ಡೇಟಾಬೇಸಲ್ಲಿ ಏನೇನು ಚೇಂಜಸ್ ಆಗುತ್ತೋ, ಅಂದರೆ ಒಂದು ಟೇಬಲ್ ಆ್ಯಡ್ ಮಾಡಿ, ಒಂದು ಒಂದು ರೆಕಾರ್ಡ್ ಆ್ಯಡ್ ಮಾಡಿ, ಇನ್ಸರ್ಟ್ ಮಾಡಿ, ಏನೇ ಚೇಂಜಸ್ ಮಾಡಿದ್ರು ಅದು ಇಮ್ಮಿಡಿಯೇಟಾಗಿ ಇನ್ನೊಂದು ಸೀಕ್ವಲ್ ಸರ್ವರ್ ಡೇಟಾಬೇಸ್ಗೆ ರೆಪ್ಲಿಕೇಟ್ ಆಗುತ್ತೆ, ಅಂದರೆ ಕಾಪಿ ಆಗುತ್ತೆ. ಸೊ ಇಲ್ಲೂ ನೀವು ನೋಡಿದ್ರೆ you are copying the data from one your primary database to a secondary database. Okay, so ಇದು ಒಂದು method using built in replication tools. ಇದು ಥರ್ಡ್ ಪಾರ್ಟಿ ರೆಪ್ಲಿಕೇಶನ್ ಟೂಲ್ಸು ಇದೆ. ಫಾರ್ ಎಕ್ಸಾಂಪಲ್ ಅಟ್ಯೂನಿಟಿ, ಫೈವ್ ಟ್ರಾನ್, ಈ ಥರ ಥರ್ಡ್ ಪಾರ್ಟಿ ರೆಪ್ಲಿಕೇಶನ್ ಟೂಲ್ಸು ಇದೆ. ಈ ಥರ್ಡ್ ಪಾರ್ಟಿ ರೆಪ್ಲಿಕೇಶನ್ ಟೂಲ್ಸ್ ಏನು ಮಾಡುತ್ತೆ ಅಂದರೆ, you can copy data from a database of one type to a database of another type. ಅಂದರೆ ಸೀಕ್ವಲ್ ಸರ್ವರಿಂದ ಪೋಸ್ಟ್ಗ್ರೆಸ್, ಪೋಸ್ಟ್ಗ್ರೆಸ್ಸಿಂದ ಮೈ ಸೀಕ್ವಲ್, ಆ ಥರ ಒಂದು ಡೇಟಾಬೇಸಿಂದ ಇನ್ನೊಂದು ಡೇಟಾಬೇಸ್ ಆಫ್ ಅ ಡಿಫ್ರೆಂಟ್ ಟೈಪ್ಗೆ ಹೆಲ್ಪ್ ಆಗುತ್ತೆ. ಸೊ ಇದು ಟೂ ಮೆಥಡ್ಸು. ಮೂರನೇ ಮೆಥಡ್ ಏನು ಅಂತ ಹೇಳಿದ್ರೆ ಸ್ಕ್ರಿಪ್ಟಿಂಗ್. ಸೊ ನೀವೊಂದು ಪೈಥನ್ ಪ್ರೋಗ್ರಾಮ್ ಬರೀಬೋದು, ಅಥವಾ ಜಾವಾ ಪ್ರೋಗ್ರಾಮ್ ಬರೀಬೋದು, ಅಥವಾ ಡಾಟ್ ನೆಟ್ಟಲ್ಲಿ ಒಂದು ಏನಾದರೂ ಬರೀಬೋದು, ಸಿ ಶಾರ್ಪಲ್ಲಿ ನೀವೊಂದು ಪ್ರೋಗ್ರಾಮ್ ಬರೆದು you are writing a custom program copy ಡೇಟಾನ copy ಮಾಡೋದಕ್ಕೆ ಒಂದು ಡೇಟಾಬೇಸಿಂದ ಅನದರ್ ಡೇಟಾಬೇಸ್ಗೆ. ಸೊ ಇದು ಇದು three methods through which data migration is achieved. So ಇದನ್ನು ಇದನ್ನು ಒಂದು ಕನ್ಕ್ಲೂಷನ್ ಮಾಡೋದು, ಒಂದು ಸಮರೈಸ್ ಮಾಡೋದಕ್ಕೆ, Data Migration ಅಂದರೆ ಡೇಟಾನ ಒಂದು ಡೇಟಾಬೇಸಿಂದ ಇನ್ನೊಂದು ಡೇಟಾಬೇಸ್ಗೆ ಕಾಪಿ ಮಾಡೋದಕ್ಕೆ Data Migration ಅಂತ ಹೇಳ್ತೀವಿ. ಬನ್ನಿ ಇವಾಗ Database Migrations ಅಂದರೆ ಏನು ಅಂತ ಹೇಳಿ ನೋಡೋಣ. Database Migrations ಏನು? Database Migrations ಅಂದರೆ ಏನು? ಈಗ ಈ Database Migrations ಅಂದರೆ ಇದು ಎಕ್ಸ್ಪ್ಲೇನ್ ಮಾಡೋದಕ್ಕಿಂತ ಒಂದು ಒಂದು ಉದಾಹರಣೆ ಕೊಡಬೇಕು. ಈಗ ನೀವು ಹೊಸದಾಗಿ ಒಂದು ಟೀಮ್ ಜಾಯ್ನ್ ಆಗಿದ್ದೀರಾ. ಈಗ ನಿಮ್ಮ ಟೀಮಲ್ಲಿ ಒಂದು ಸಾಫ್ಟ್ವೇರ್ ಅಪ್ಲಿಕೇಶನ್ ನೀವು ಬಿಲ್ಡ್ ಮಾಡ್ತಾ ಇದ್ದೀರಾ. ಇವಾಗ ನೋಡಿ, ಯಾವುದೇ ರೀತಿ ಒಂದು ಸಾಫ್ಟ್ವೇರ್ ಅಪ್ಲಿಕೇಶನ್ ತೊಗೊಂಡ್ರೋ ಅದರಲ್ಲಿ ಒಂದು ಡೇಟಾಬೇಸ್ ಕಾಂಪೊನೆಂಟ್ ಇದ್ದೇ ಇರುತ್ತೆ. ಓಕೆ, ಅದು ಡೇಟಾ ಸ್ಟೋರ್ ಮಾಡೋದಕ್ಕೆ ಒಂದು ಡೇಟಾಬೇಸ್ ಕಾಂಪೊನೆಂಟ್ ಇರುತ್ತೆ. ಅದೇ ರೀತಿ ಈ ಸಾಫ್ಟ್ವೇರ್ ಅಪ್ಲಿಕೇಶನ್ ನೀವು ಯಾವ್ದು ಬಿಲ್ಡ್ ಮಾಡ್ತಾ ಇದ್ದೀರಾ, let's say it is a Java application. ಈ ಜಾವಾ ಅಪ್ಲಿಕೇಶನ್ಗೂ ಬ್ಯಾಕ್ಗ್ರೌಂಡಲ್ಲಿ ಒಂದು ಡೇಟಾಬೇಸ್ ಇದೆ, ಒಂದು ಸೀಕ್ವಲ್ ಸರ್ವರ್ ಡೇಟಾಬೇಸ್ ಇದೆ ಅಂತ ಅಂದ್ಕೊಳ್ಳೋಣ. ನೀವು ಟೀಮ್ ಹೊಸದಾಗಿ ಶುರುವಾದಾಗ ನೀವು ಫಸ್ಟ್ ಏನು ಮಾಡ್ತೀರಾ ಅಂದರೆ ಡೇಟಾಬೇಸ್ ಇನ್ಸ್ಟಾಲ್ ಮಾಡ್ತೀರಾ. ಈ ಡೇಟಾಬೇಸ್ ಇನ್ಸ್ಟಾಲ್ ಮಾಡಿದಾಗ ಇದರಲ್ಲಿ ಯಾವುದೇ ರೀತಿ ಆಬ್ಜೆಕ್ಟ್ಸ್ ಇರಲ್ಲ, ಅಂದರೆ it is a blank database, ಎಲ್ಲ ಖಾಲಿ ಖಾಲಿ, ಟೇಬಲ್ಸ್ ಇಲ್ಲ, ವ್ಯೂ, ಪ್ರೊಸೀಜರ್, ಫಂಕ್ಷನ್ ಏನೂ ಇಲ್ಲ ಈ ಡೇಟಾಬೇಸಲ್ಲಿ. ಆದರೆ every time you develop something, ಅಂದರೆ ಈಗ ಡೇ ಬೈ ಡೇ ನೀವು ಹೇಗೆ ನಿಮ್ಮ ಜಾವಾ ಅಪ್ಲಿಕೇಶನ್ ಬಿಲ್ಡ್ ಮಾಡ್ತೀರೋ, line by line code build ಮಾಡಿ ಹೇಗೆ ಬಿಲ್ಡ್ ಮಾಡ್ತೀರೋ, ಅಟ್ the same time ನಿಮ್ಮ ಡೇಟಾಬೇಸು ಡೆವಲಪ್ ಆಗುತ್ತೆ ಅಲ್ವಾ. ಡೇಟಾಬೇಸಲ್ಲಿ ಟೇಬಲ್ಸ್ ಕ್ರಿಯೇಟ್ ಮಾಡ್ತೀರಾ, ಟೇಬಲ್ಸಲ್ಲಿ ಕಾಲಮ್ಸ್ ಆ್ಯಡ್ ಮಾಡ್ತೀರಾ, ಟೇಬಲ್ಗೆ ಇಂಡೆಕ್ಸಸ್ ಆ್ಯಡ್ ಮಾಡ್ತೀರಾ, ಆಮೇಲೆ ಪ್ರೊಸೀಜರ್ಸ್, ಫಂಕ್ಷನ್ಸ್, ವ್ಯೂಸ್, ಈ ಥರ ಒಂದೊಂದಾಗಿ ನೀವು ಆಬ್ಜೆಕ್ಟ್ಸ್ ಆ್ಯಡ್ ಮಾಡ್ಕೊಂಡು ಹೋಗ್ತೀರಾ. ಸೊ ಇಲ್ಲಿ ನೀವೇನು ಮಾಡ್ತಾ ಇದ್ದೀರಾ ಅಂದರೆ, you are developing the schema of your database in a incremental fashion. Incremental ಅಂದರೆ ಏನು? ಒಂದೊಂದಾಗಿ ಒಂದೊಂದಾಗಿ ನೀವು ಡೇಟಾಬೇಸ್ನ ಡೆವಲಪ್ ಮಾಡ್ತಾ ಇದ್ದೀರಾ. ಸೊ ಈ ಪ್ರಾಸೆಸ್ ಈ ಪ್ರಾಸೆಸ್ ಇದೆಯಲ್ಲ, ಅಂದರೆ process by which you are applying changes to your database, right? Process by which you are applying changes your database schema, it is called database migrations. Okay, so ಈ ಇದು this is the definition of database migration. ಇದನ್ನು ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಅಂದರೆ we have to look at the life cycle. Okay, ಇದು we have to look at the life cycle of a database. ಇಲ್ಲಿ ಇಲ್ಲಿ ನೋಡಿ, this picture, it is called traditional database development. ಅಂದರೆ ಇನ್ನೊಂದು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಡೇಟಾಬೇಸ್ ಹೇಗೆ ಡೆವಲಪ್ ಮಾಡ್ತಾ ಇದ್ದಾರೆ ಅಂದರೆ ಬೇಸ್ಡ್ ಆನ್ this model. ಇಲ್ಲಿ ಏನಿದೆ ಅಂದರೆ ರೈಟ್ ಸೈಡಲ್ಲಿ ನೀವು ನೋಡ್ಬೋದು ಡೇಟಾಬೇಸ್ ಇದೆ, ಲೆಫ್ಟ್ ಸೈಡಲ್ಲಿ ನೀವು ನೋಡ್ಬೋದು ಡೆವಲಪರ್ಸ್ ಇದ್ದಾರೆ. ಇವರೆಲ್ಲ ಯಾರು? ಇವರೆಲ್ಲ ಡೇಟಾಬೇಸ್ ಡೆವಲಪರ್ಸ್. ಇವ್ರು ಏನು ಮಾಡ್ತಾರೆ? ಇವರು ಡೇಟಾಬೇಸ್ ಆಬ್ಜೆಕ್ಟ್ಸ್ನ ಕ್ರಿಯೇಟ್ ಮಾಡ್ತಾರೆ. ಇಲ್ಲಿ ನೋಡ್ಬೋದು ನೀವು, ಕ್ರಿಯೇಟ್ ಟೇಬಲ್ ಸ್ಕ್ರಿಪ್ಟ್ ಒಂದಿದೆ, ಆಮೇಲೆ alter table on the same table ಇದೆ. ಆ ಥರ ಒಬ್ಬೊಬ್ಬರು developer based on their responsibility they are generating this code. ಈ ಕೋಡೆಲ್ಲ ಒನ್ಸ್ ಡೆವಲಪ್ ಆದಮೇಲೆ ಡೆವಲಪರ್ಸ್ ಅದನ್ನು ಡೈರೆಕ್ಟಾಗಿ ಡೇಟಾಬೇಸಲ್ಲಿ ಎಕ್ಸಿಕ್ಯೂಟ್ ಮಾಡಲ್ಲ. ಅದನ್ನು ಏನು ಮಾಡ್ತಾರೆ, ಒಂದು ಡಿ ಬಿ ಎ ಕೊಡ್ತಾರೆ. ಡಿ ಬಿ ಅಂದರೆ ಯಾರು? Database administrator. ನೀವು ಕೇಳಿರ್ಬೋದು, ಡಿ ಬಿ ಅಂದರೆ it's nothing but she is like the super admin. Okay, she is the super admin on the database. ಯಾವುದೇ ರೀತಿ ನೀವು ಡೇಟಾಬೇಸ್ ಚೇಂಜಸ್ ಮಾಡಬೇಕಾದ್ರೂ ನೀವು ಡೈರೆಕ್ಟಾಗಿ ಮಾಡೋಕ್ಕಾಗಲ್ಲ, ಅದು ಡಿ ಬಿ ಎ ಕೊಟ್ಟು ಡಿ ಬಿ ಎನೇ ಎಕ್ಸಿಕ್ಯೂಟ್ ಮಾಡಬೇಕು. ಅವ್ರಿಗೆ ಡಿ ಬಿ ಎ ಅಥವಾ ಡೇಟಾಬೇಸ್ ಅಡ್ಮಿನಿಸ್ಟ್ರೇಟರ್ ಅಂತ ಹೇಳ್ತೀವಿ. ಸೊ ಈಗ ಡೇಟಾಬೇಸ್ ಅಡ್ಮಿನಿಸ್ಟ್ರೇಟರ್ ಏನು ಮಾಡ್ತಾರೆ, ಈ ಡೆವಲಪರ್ಸ್ ಬಿಲ್ಡ್ ಮಾಡ್ತಿರೋ ಎಲ್ಲ ರೀತಿ ಸ್ಕ್ರಿಪ್ಟ್ಸ್ನ ಕಲೆಕ್ಟ್ ಮಾಡಿಬಿಟ್ಟು ಒಂದೊಂದಾಗಿ ಅದನ್ನು ಡೇಟಾಬೇಸ್ಗೆ ಎಕ್ಸಿಕ್ಯೂಟ್ ಮಾಡ್ತಾರೆ. ಇದು ಮಾಡೋವಾಗ ಕೆಲವು ಚೆಕ್ಸ್ ಮಾಡಬೇಕು ಅವರು. ಯಾವ ರೀತಿ ಅಂದರೆ, ಇಲ್ಲಿ ನೋಡಿ, ಇಲ್ಲಿ ಕ್ರಿಯೇಟ್ ಟೇಬಲ್ ಕಸ್ಟಮರ್ ಇದೆ. This is the script that creates the customer table. ಅದಾದಮೇಲೆ alter table on the same table ಇದೆ, ಆಲ್ಟರ್ ಟೇಬಲ್ ಕಸ್ಟಮರ್. ಇಲ್ಲಿ the scripts have to run in the same sequence. ಅಂದರೆ ಫಸ್ಟು ಕ್ರಿಯೇಟ್ ಟೇಬಲ್ ಎಕ್ಸಿಕ್ಯೂಟ್ ಆಗಬೇಕು, ಆಮೇಲೆ ಆಲ್ಟರ್ ಟೇಬಲ್ ಎಕ್ಸಿಕ್ಯೂಟ್ ಆಗಬೇಕು. ಇದೇನಾದರೂ ಚೇಂಜ್ ಆದರೆ, ಇದೇನಾದರೂ ಈಗ ಆಲ್ಟರ್ ಟೇಬಲ್ ಫಸ್ಟ್ ಹೋದರೆ ಏನಾಗುತ್ತೆ? ಎರರ್ ಬರುತ್ತೆ. Why? Because the table is not yet created. So ಈ ರೀತಿ ಡಿಪೆಂಡೆನ್ಸೀಸ್ ಇರುತ್ತೆ ಬಿಟ್ವೀನ್ the scripts. So ಇದನ್ನೆಲ್ಲ ಡಿ ಬಿ ಅವರು ಮ್ಯಾನೇಜ್ ಮಾಡಬೇಕು, ಯಾವ ಸ್ಕ್ರಿಪ್ಟ್ ಫಸ್ಟ್ ಎಕ್ಸಿಕ್ಯೂಟ್ ಮಾಡಬೇಕು ಅಂತೇಳಿ. ಇದೊಂದು. ಇನ್ನೊಂದೇನು ಅಂದರೆ ರೋಲ್ ಬ್ಯಾಕ್. ಅಂದರೆ ಫಾರ್ ಎಕ್ಸಾಂಪಲ್, ಈ ಸ್ಕ್ರಿಪ್ಟ್ ರನ್ ಮಾಡೋವಾಗ ಏನೋ ಒಂದು ಎರರ್ ಬಂದರೆ how to revert the changes, how to undo. Okay, ಅದಕ್ಕೇನು ಮಾಡ್ತಾರೆ ಯೂಶ್ವಲಿ ಡೇಟಾಬೇಸ್ ಟೀಮಲ್ಲಿ ರೋಲ್ ಬ್ಯಾಕ್ ಸ್ಕ್ರಿಪ್ಟ್ಸ್ ಅಂತ ಹೇಳ್ತಾರೆ.
ಸೊ ರೋಲ್ ಬ್ಯಾಕ್ ಸ್ಕ್ರಿಪ್ಟ್ಸು ಇವರು ಡೆವಲಪರ್ ಕೊಡ್ಬೋದು, ಕೊಡ್ದಿರಾನೂ ಇರ್ಬೋದು. ಅದೇನೇ ಇದ್ದರೂ ಡಿ ಬಿ ಅವರು ಮ್ಯಾನೇಜ್ ಮಾಡಬೇಕು. ಇವಾಗ ಏನೋ ಒಂದು ಸ್ಕ್ರಿಪ್ಟ್ ಫೇಲ್ ಆದರೆ ಡ್ಯೂರಿಂಗ್ ಎಕ್ಸಿಕ್ಯೂಷನ್ ಇವರು ಡಿ ಬಿ ಎ ಬಂದು ಇವರು ಡೇಟಾಬೇಸ್ ಡೆವಲಪರ್ನ ಕಾಂಟ್ಯಾಕ್ಟ್ ಮಾಡಿ ಯಾಕೆ ಎರರ್ ಬಂತು, ಅದನ್ನು ಹೇಗೆ ಫಿಕ್ಸ್ ಮಾಡೋದು, what is the fix that is needed, ಅದೆಲ್ಲ ಮತ್ತೆ ತೊಗೊಂಡು ಮತ್ತೆ ಎಕ್ಸಿಕ್ಯೂಟ್ ಮಾಡೋದು, ಇದನ್ನೆಲ್ಲ ಡಿ ಬಿ ಎ ನೋಡ್ಕೋಬೇಕು. ಸೊ ಇವಾಗ ಬರೀ ಇಲ್ಲಿ ನಾಲ್ಕು ಡೆವಲಪರ್ಸ್ ಇದ್ದಾರೆ. ಸ್ವಲ್ಪ ಯೋಚನೆ ಮಾಡಿ, ಒಂದು ನಲ್ವತ್ತು ಡೆವಲಪರ್ ಇದ್ದರೆ ಏನಾಗ್ಬೋದು ಅಂತ ಹೇಳಿ ಡಿ ಬಿ ಎಗೆ ಅವ್ರಿಗೆ ವರ್ಕ್ಲೋಡ್ ತುಂಬ ಇನ್ಕ್ರೀಸ್ ಆಗುತ್ತೆ. ಆಮೇಲೆ ಯೂಶ್ವಲಿ ಒಂದು ಜನರಲ್ ಪ್ರಾಕ್ಟೀಸ್ ಏನು ಅಂದರೆ ಒಂದು ಡೇಟಾಬೇಸ್ಗೆ ಒಂದೇ ಡಿ ಬಿ ಎನೇ ಇಡೋದು. ಏನಕ್ಕೆ ಅಂದರೆ ಎರಡು ಮೂರು ಡಿ ಬಿ ಎ ಇಟ್ಬಿಟ್ರೆ ಎಲ್ಲರೂ ಸೂಪರ್ ಅಡ್ಮಿನ್ ರೈಟ್ಸ್ ಇದ್ದರೆ ಯಾರು ಚೇಂಜಸ್ ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಸೊ ಇದೊಂದು ಪ್ರಾಬ್ಲಮ್ ಇದೆ. ಸೊ ನೀವು ನೋಡಿ, ಮೋಸ್ಟ್ ಆಫ್ the ಪ್ರಾಜೆಕ್ಟಲ್ಲಿ ಒಂದು ಡೇಟಾಬೇಸ್ಗೆ ಒಬ್ಬರೇ ಡಿ ಬಿ ಎ ಇರ್ತಾರೆ. ಡೆವಲಪರ್ಸ್ ಎಷ್ಟು ಜನ ಆದರೂ ಇರ್ಬೋದು, ಆದರೆ ಡಿ ಬಿ ಎ ಯೂಶ್ವಲಿ ಒಬ್ಬರೇ ಒಬ್ಬರು ಇರ್ತಾರೆ. ಸೊ ಈಗೇನಾಗುತ್ತೆ, ನೀವು ನನಗೆ ಇನ್ನೂ ನಾನು ಫಾಸ್ಟಾಗಿ ಡೆವಲಪ್ ಮಾಡಬೇಕು ಸಾಫ್ಟ್ವೇರು ಅಂತ ಹೇಳ್ಬಿಟ್ಟು ನೀವು ನಾಲ್ಕು ಇರೋ ನಾಲ್ಕು ಡೆವಲಪರ್ನ ನಲ್ವತ್ತು ಡೆವಲಪರ್ ಮಾಡಿದ್ರೂ ಕೂಡ ಡಿ ಬಿ ಎ ಒಬ್ಬರೇ ಇರೋದ್ರಿಂದ ಈ ಡೆವಲಪ್ಮೆಂಟ್ ಆ್ಯಂಡ್ ಡಿಪ್ಲಾಯ್ಮೆಂಟ್ ಬಂದು ಬಾಟಲ್ ನೆಕ್ ಆಗುತ್ತೆ, ನಿಧಾನಕ್ಕಾಗುತ್ತೆ. ಓಕೆ, ಇವ್ರು ಡಿ ಬಿ ಎಷ್ಟು ಕ್ವಿಕ್ಕಾಗಿ ಮಾಡ್ತಾರೋ ಅಷ್ಟು ಕ್ವಿಕ್ಕಾಗಿ ಆಗೋದು, ಅದ್ರ ಮೇಲೆ ನೀವು ಮಾಡೋಕ್ಕಾಗಲ್ಲ. ಓಕೆ, ಸೊ ಇದು ಬಂದು ಇದೊಂದು ಪ್ರಾಬ್ಲಮ್ ಸ್ಟೇಟ್ಮೆಂಟ್. ಇನ್ನೊಂದು ಟ್ರೆಡಿಷ್ನಲ್ ಡೇಟಾಬೇಸ್ ಡೆವಲಪ್ಮೆಂಟಲ್ಲಿ ಇದೊಂದು ಪ್ರಾಬ್ಲಮ್ಮು. ಸೊ ಈ ಸಮಸ್ಯೆನ ನಾವು ಹೇಗೆ ಬಗೆಹರಿಸಿದ್ದೀವಿ ಅನ್ನೋದನ್ನ will see in the next slide. ನೋಡಿ, ಈ ನೆಕ್ಸ್ಟ್ ಸ್ಲೈಡಲ್ಲಿ we are introducing the concept of agile database development. ಏನಿದು ಈ ಅಜೈಲ್ ಡೇಟಾಬೇಸ್ ಡೆವಲಪ್ಮೆಂಟ್ ಅಂದರೆ ಏನು? ನೀವು ಆಲ್ರೆಡಿ ಕೇಳಿರ್ಬೋದು ಈ ಅಜೈಲ್ ಅನ್ನೋ word. Agile agile software development ಅಂತೀವಿ. ನೋಡಿ, ಡಿಫ್ರೆನ್ಸ್ ಏನು ಅಂದರೆ ಈ ಟ್ರೆಡಿಷ್ನಲ್ ಸಾಫ್ಟ್ವೇರ್ ಡೆವಲಪ್ಮೆಂಟ್ಗೂ ಅಜೈಲ್ ಸಾಫ್ಟ್ವೇರ್ ಡೆವಲಪ್ಮೆಂಟ್ಗೂ, ಟ್ರೆಡಿಷ್ನಲ್ ಸಾಫ್ಟ್ವೇರ್ ಡೆವಲಪ್ಮೆಂಟಲ್ಲಿ ಎಲ್ಲ ಥರದ ರಿಕ್ವೈರ್ಮೆಂಟ್ಸ್ ಗ್ಯಾದರ್ ಮಾಡಿಬಿಟ್ಟು, ಓಕೆ ನಮಗೆ ಇನ್ನೂ ಐದು ತಿಂಗಳು ಆರು ತಿಂಗಳು ನಮಗೆ ಒಂದು ಟೈಮ್ ಲೈನ್ ಇದೆ, ಆ ಆರು ತಿಂಗಳಾದಮೇಲೆ ನಾವು ಸಾಫ್ಟ್ವೇರ್ನ ನಿಮಗೆ ಡೆಲಿವರ್ ಮಾಡ್ತೀವಿ, ಈ ಆರು ತಿಂಗಳಲ್ಲಿ we are going to develop these twenty features ಅಂತೇಳಿ ಒಂದು ಕಮಿಟ್ಮೆಂಟ್. ಓಕೆ, ಅದೇನಾಗುತ್ತೆ ಅಂದರೆ ಈ ಆರು ತಿಂಗಳು ನಾವು ಬಿಲ್ಡ್ ಮಾಡೋಷ್ಟದಕ್ಕೆ ಆ ಕಸ್ಟಮರ್ ಇರ್ಬೋದು ಅಥವಾ ಚೇಂಜ್ ಆಗಿರ್ಬೋದು ಅಥವಾ ರಿಕ್ವೈರ್ಮೆಂಟ್ಸ್ ಚೇಂಜ್ ಆಗಿರ್ಬೋದು, ಈ ಥರ ತುಂಬ ಚೇಂಜಸ್ ಆಗೋ ಚಾನ್ಸಸ್ ಇದೆ. ಅದಕ್ಕೆ ಏನು ಮಾಡ್ತೀವಿ ನಾವು agile software development. Agile software development ಅಂದರೆ ಒಂದೊಂದು ಫೀಚರು ಆದಷ್ಟು ಬೇಗ ಡೆವಲಪ್ ಮಾಡಿ ರೋಲ್ ಔಟ್ ಮಾಡೋದು ಪ್ರೊಡಕ್ಷನ್ಗೆ. ನಾವು ವೆಯ್ಟ್ ಮಾಡೋದು ಬೇಡ, ಎಲ್ಲ ಫೀಚರ್ಸು ನಾವು ಡೆವಲಪ್ ಮಾಡ್ತೀವಿ ಅಂತಿಲ್ಲ, ಒಂದೊಂದು ಫೀಚರ್ಸ್ ರೆಡಿ ಆಗ್ತಾ ಇದ್ದಂಗೆ ಅದನ್ನು ಇಮ್ಮಿಡಿಯೇಟಾಗಿ ನಾವು ಪ್ರೊಡಕ್ಷನ್ಗೆ ರಿಲೀಸ್ ಮಾಡ್ತೀವಿ. ಇದಕ್ಕೆ ನಾವು ಅಜೈಲ್ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. What this also means is ನಾವು ಆವಾಗವಾಗ ಸಾಫ್ಟ್ವೇರ್ ರಿಲೀಸ್ ಮಾಡ್ತೀವಿ. ಓಕೆ, ನಾವು ತಿಂಗಳಿಗೊಂದ್ಸಲಿ ರಿಲೀಸ್ ಮಾಡ್ತೀವಿ ಅಂತಲ್ಲ, ವಾರ ವಾರನೂ ಅಥವಾ ಕೆಲವು ಪ್ರಾಜೆಕ್ಟಲ್ಲಂತೂ ಎವ್ರಿ ಡೇ ಒಂದು ರಿಲೀಸ್ ಮಾಡ್ತಾರೆ, ಒಂದು ಸಣ್ಣ release with some small features ಮಾಡ್ತಾರೆ.
ಸೊ ಅದೇ ಅಜೈಲ್ ಸಾಫ್ಟ್ವೇರ್ ಡೆವಲಪ್ಮೆಂಟಲ್ಲಿ ಈ ಅಜೈಲ್ ಡೇಟಾಬೇಸ್ ಡೆವಲಪ್ಮೆಂಟ್ ಕೂಡ it is a part of it. ಯಾಕಂದರೆ ನಾನು ಹೇಳಿದ್ನಲ್ಲ, ನೀವು ಯಾವುದೇ ಒಂದು ಮಾಡರ್ನ್ ಅಪ್ಲಿಕೇಶನ್ ತೊಗೊಳ್ಳಿ, ಒಂದು ಜಾವಾ ಅಪ್ಲಿಕೇಶನ್ನೇ ತೊಗೊಳ್ಳಿ, ಅದರಲ್ಲಿ ಒಂದು ಡೇಟಾಬೇಸ್ ಕಾಂಪೊನೆಂಟು ಇರುತ್ತೆ. ಸೊ ನೀವು ಹೇಗೆ ಜಾವಾ ಡೆವಲಪ್ಮೆಂಟ್ ಅಜೈಲಾಗಿ ಮಾಡ್ತೀರೋ ಅದೇ ಥರ ನಿಮ್ಮ ಡೇಟಾಬೇಸ್ ಡೆವಲಪ್ಮೆಂಟ್ ಕೂಡ ಅಜೈಲಾಗಿ ಮಾಡಬೇಕು. ಸೊ ಅದು ಹೇಗಾಗುತ್ತೆ ಅದನ್ನು ನೋಡೋಣ. ಈ ಸ್ಲೈಡಲ್ಲಿ ನೋಡಿ, ರೈಟ್ ಸೈಡಲ್ಲಿ ನಿಮ್ಮ ಡೇಟಾಬೇಸ್ ಇದೆ ಪೋಸ್ಟ್ಗ್ರೆಸ್ ಸೀಕ್ವಲ್, ಲೆಫ್ಟ್ ಸೈಡಲ್ಲಿ ನಿಮ್ಮ ಡೆವಲಪರ್ಸ್ ಇದ್ದಾರೆ, ಸೇಮ್ ಡೆವಲಪರ್ಸ್. ಅವರು ಸೇಮ್ ಕೋಡ್ನ ಡೆವಲಪ್ ಮಾಡ್ತಾರೆ. ಇದು ಇದ್ರ ಮುಂಚೆ ಹೇಗೆ ಡೆವಲಪ್ ಮಾಡ್ತಾಯಿದ್ರು ಸೇಮ್ ಮಾಡ್ತಾಯಿದ್ದಾರೆ. ಆದರೆ ಇಲ್ಲಿ ಇನ್ನೂ ಒಂದು ಎರಡು ಕಾಂಪೊನೆಂಟ್ ಆ್ಯಡ್ ಮಾಡಿದ್ದೀವಿ ನಾವು, ಒಂದು ಗಿಟ್ ರೆಪಾಸಿಟ್ರಿ, ಒಂದು Flyway. ಓಕೆ, ಇದೇನು ಅಂತ ನೋಡೋಣ. ಇವು ಡೇಟಾಬೇಸ್ ಡೆವಲಪರ್ಸು ಈ ಸ್ಕ್ರಿಪ್ಟ್ ರೆಡಿ ಆದಮೇಲೆ ಇದನ್ನು ಡೈರೆಕ್ಟಾಗಿ ಡೇಟಾಬೇಸ್ಗೆ ಅಪ್ಲೈ ಮಾಡ್ತಾ ಇಲ್ಲ, ಡೈರೆಕ್ಟಾಗಿ ಡಿ ಬಿ ಎಗೂ ಕೊಡ್ತಾ ಇಲ್ಲ. ಅದ್ರ ಬದಲು ಗಿಟ್ ರೆಪೋ ಅಂದರೆ ಗಿಟ್ ರೆಪಾಸಿಟ್ರಿ ಅನ್ನೋ ಒಂದು ಕಡೆ ಸೆಂಟ್ರಲ್ ಪ್ಲೇಸಲ್ಲಿ ಅದನ್ನು ಚೆಕ್ ಇನ್ ಮಾಡ್ತಾರೆ ಅಂತ ಸ್ಟೋರ್ ಮಾಡ್ತಾರೆ. ಇದೇನಿದು ಗಿಟ್ ರೆಪೋ ಅಂದರೆ ಏನು? It is a version control system. ಏನು ಅಂದರೆ, ಈಗ ಯಾರೋ ಒಂದು ಸ್ಕ್ರಿಪ್ಟ್ ಬರೀತಾರೆ, ಆ ಸ್ಕ್ರಿಪ್ಟ್ ಬರೆದ ಮೇಲೆ ಅದ್ರ ಮೇಲೆ ಚೇಂಜಸ್ ಮಾಡ್ತಾರೆ. ಓಕೆ, ಆ complete original script along with all the changes you do, ಪ್ರತಿ ಸಲ ಅದನ್ನು ನೀವು ಚೇಂಜ್ ಮಾಡಿದಾಗಲೂ ಅದು ಕಂಪ್ಲೀಟ್ ಹಿಸ್ಟರಿ ಈ ಗಿಟ್ ರೆಪಾಸಿಟ್ರಿಲಿ ಇರುತ್ತೆ. ಓಕೆ, ಸೊ ಅದಕ್ಕಾಗಿ ನಾವು ಗಿಟ್ ರೆಪಾಸಿಟ್ರಿ ಅಂತ ಒಂದು ಯೂಸ್ ಮಾಡ್ತೀವಿ. ಸೊ ಈ ಡೆವಲಪರ್ಸ್ ಏನು ಮಾಡ್ತಾರೆ, ಇವು ಸ್ಕ್ರಿಪ್ಟ್ಸ್ ಜನ್ರೇಟ್ ಮಾಡ್ತಾ ಇದ್ದಂಗೆ ಅದನ್ನೆಲ್ಲ ಈ ಗಿಟ್ ರೆಪಾಸಿಟ್ರಿಲಿ ಸ್ಟೋರ್ ಮಾಡ್ತಾರೆ. ಈ ಗಿಟ್ ರೆಪಾಸಿಟ್ರಿಲಿ ಸ್ಟೋರ್ ಆದಮೇಲೆ ಈ ಸ್ಕ್ರಿಪ್ಟ್ಸ್ ಎಲ್ಲ ಡೇಟಾಬೇಸಲ್ಲಿ ಎಕ್ಸಿಕ್ಯೂಟ್ ಆಗಬೇಕು. ಸೊ ಅದಕ್ಕಾಗಿ ನಾವು ಇಲ್ಲಿ ಒಂದು ನೋಡಿ Flyway ಟೂಲ್ ಅಂತ ಯೂಸ್ ಮಾಡ್ತಾ ಇದ್ದೀವಿ. What is Flyway? It is a database migrations tool. ಇದೇನು ಮಾಡುತ್ತೆ ಅಂದರೆ ಈ ಟೂಲು ಒಂದು ಕಡೆ it is going to collect all the scripts, ಇನ್ನೊಂದು ಕಡೆ it is going to connect to the database, and then it is going to execute all the scripts against the database. ಒಂದೊಂದಾಗಿ ಒಂದೊಂದಾಗಿ it will execute the scripts. ಇಲ್ಲಿ ಒಂದು ಬೆನಿಫಿಟ್ ಏನು ಅಂದರೆ, ನಿಮ್ಮ ಹತ್ರ ನಲ್ವತ್ತು ಸ್ಕ್ರಿಪ್ಟ್ ಇರ್ಬೋದು, ನಾನ್ನೂರು ಸ್ಕ್ರಿಪ್ಟ್ಸ್ ಇರ್ಬೋದು, ನಾಲ್ಕು ಸಾವಿರ ಸ್ಕ್ರಿಪ್ಟ್ಸ್ ಇರ್ಬೋದು. Okay, it doesn't matter. ನೀವು ಒನ್ಸ್ Flyway ಕೊಟ್ಬಿಟ್ರೆ ಅದು ಒಂದೊಂದಾಗಿ ಡೇಟಾಬೇಸ್ಗೆ ಎಕ್ಸಿಕ್ಯೂಟ್ ಮಾಡ್ತಾ ಇರುತ್ತೆ. ಇದ್ರ ಮುಂಚೆ ಈಗ ಡಿ ಬಿ ಎಗೆ ನೀವು ನಾಲ್ಕು ಸಾವಿರ ಸ್ಕ್ರಿಪ್ಟ್ಸ್ ಕೊಟ್ಬಿಟ್ಟು ಎಕ್ಸಿಕ್ಯೂಟ್ ಮಾಡಿ ಅಂದರೆ ಅವ್ರೇನು ಹೇಳ್ತಾಯಿದ್ರು, ಒಬ್ಬರ ಕೈಯಲ್ಲಿ ಇಷ್ಟು ಸ್ಕ್ರಿಪ್ಟ್ಸು ಒಂದೇ ಸಲ ಮಾಡೋಕ್ಕಾಗಲ್ಲ, ಇವತ್ತು ಸಾವಿರ ಸ್ಕ್ರಿಪ್ಟ್ ಮಾಡ್ತೀನಿ, ನಾಳೆ ಇನ್ನೊಂದು ಸಾವಿರ ಸ್ಕ್ರಿಪ್ಟ್ ಮಾಡ್ತೀನಿ. ಏನಕ್ಕೆ ಅಂದರೆ ಸ್ಕ್ರಿಪ್ಟ್ ರನ್ ಆಗುವಾಗ ನಾನು ಕೂತ್ಕೊಂಡು ನೋಡಬೇಕು, ಅದು ರನ್ ಆಯಿತಾ, ಕಂಪ್ಲೀಟ್ ಆಯಿತಾ, ಆಮೇಲೆ ಇನ್ನೊಂದು ಸ್ಕ್ರಿಪ್ಟ್ ಕೊಡಬೇಕು. ಈ ಥರ ಎಲ್ಲ ಕಷ್ಟ ಇರ್ತಾಯಿತ್ತು ಡಿ ಬಿ ಎಗೆ. ಅದೇ ಈಗ Flyway ಟೂಲ್ ಕೊಟ್ಬಿಟ್ರೆ ಅದೇನು ಮಾಡುತ್ತೆ, ಅದಾಗದೆ ಒಂದೊಂದಾಗಿ ಎಕ್ಸಿಕ್ಯೂಟ್ ಮಾಡ್ತಾ ಇರುತ್ತೆ ಇನ್ ಆಟೋಮೇಟೆಡ್ ಫ್ಯಾಷನ್. ಈ ಥರ ಸ್ಕ್ರಿಪ್ಟ್ ರನ್ ಮಾಡೋವಾಗ ಎರರ್ಸ್ ಬರೋದು ಸಹಜ. ಎರರ್ಸ್ ಬಂದಾಗ Flyway ಅದೇನು ಮಾಡುತ್ತೆ, ರಿಪೋರ್ಟ್ ಜನ್ರೇಟ್ ಮಾಡುತ್ತೆ. ಒಂದು ರಿಪೋರ್ಟ್, ಎಷ್ಟು ಸ್ಕ್ರಿಪ್ಟ್ ರನ್ ಆಯಿತು, ಎಷ್ಟು ಸ್ಕ್ರಿಪ್ಟ್ ಫೇಲ್ ಆಯಿತು, ಯಾವುದು ಲಾಸ್ಟ್ ಸ್ಕ್ರಿಪ್ಟ್ ರನ್ ಆಗಿದ್ದು, ಇದೆಲ್ಲ ಕಂಪ್ಲೀಟ್ ಹಿಸ್ಟ್ರಿ ಈ Flyway ಒಂದು ರಿಪೋರ್ಟ್ ಥರ ಒಂದು ಕೊಡುತ್ತೆ ಡಿ ಬಿ ಎಗೆ. ಅದನ್ನ ಇಟ್ಕೊಂಡು ಡಿ ಬಿ ಎ ಬಂದು she can contact one of these developers, ಯಾರು ಸ್ಕ್ರಿಪ್ಟ್ನ ಬಿಲ್ಡ್ ಮಾಡಿದ್ದು, ಏನಕ್ಕೆ ಫೇಲ್ ಆಯಿತು, ಅದಕ್ಕೆ ಏನು ಫಿಕ್ಸ್ ಮಾಡಬೇಕು, ಅದನ್ನು ಡಿ ಬಿ ಅವರು ಮಾಡಿ again you can resume the Flyway. Okay, ಇದು ಒಂದು ಅಡ್ವಾಂಟೇಜ್. ಇನ್ನೊಂದು ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ, Flyway ಬಂದು ಆಟೋಮೆಟಿಕ್ಕಾಗಿ ಅದಕ್ಕೆ ಗೊತ್ತಿರುತ್ತೆ ಎಷ್ಟು ಸ್ಕ್ರಿಪ್ಟ್ಸ್ ರನ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ನಿನ್ನೆ ಒಂದು ಸಾವಿರ ಸ್ಕ್ರಿಪ್ಟ್ಸ್ ರನ್ ಆಗಿದೆ, ಇವತ್ತು ಇನ್ನೂ ಒಂದು ಎರಡು ಮೂರು ಇನ್ನೂ ಒಂದು ಎರಡು ಮೂರು ಸಾವಿರ ಸ್ಕ್ರಿಪ್ಟ್ಸ್ ಬಾಕಿ ಇದೆ ಅಂತ ಹೇಳಿ ಅದು ಎಲ್ಲಿ ತನಕ ಆಗಿತ್ತೋ ಅಲ್ಲಿಂದ ಕಂಟಿನ್ಯೂ ಮಾಡುತ್ತೆ. ಇದು ಎಲ್ಲಿ ಎಲ್ಲಿ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ಈ ನೆಟ್ವರ್ಕ್ ಕನೆಕ್ಷನ್ ಇದೆಯಲ್ಲ ಬಿಟ್ವೀನ್ Flyway ಆ್ಯಂಡ್ ಡೇಟಾಬೇಸ್, ಒಂದೊಂದ್ಸಲಿ ನೆಟ್ವರ್ಕ್ ಡೌನ್ ಆಗ್ಬೋದು ಅಥವಾ ಡೇಟಾಬೇಸೇ ಕ್ರ್ಯಾಶ್ ಆಗ್ಬೋದು. ಸೊ ಮತ್ತೆ ಡೇಟಾಬೇಸ್ ಬಂದಾಗ ಅಥವಾ ಮತ್ತೆ ನೆಟ್ವರ್ಕ್ ರೀಸ್ಟೋರ್ ಆದಾಗ ನೀವು Flyway ರೆಸ್ಯೂಮ್ ಮಾಡಿದ್ರೆ ಅದು ಆಟೋಮೆಟಿಕ್ಕಾಗಿ ಎಲ್ಲಿಂದ ಎಲ್ಲಿ ತನಕ ಕಂ ಕಂಪ್ಲೀಟ್ ಆಗಿತ್ತೋ ಮತ್ತೆ ಅಲ್ಲಿಂದ ರೆಸ್ಯೂಮ್ ಮಾಡುತ್ತೆ. ಇದೊಂದು ಬೆನಿಫಿಟ್. ಇನ್ನೊಂದು ಬೆನಿಫಿಟ್ ಏನು ಅಂದರೆ, ಈಗ ನೀವು ನಾನು ಹೇಳಿದೆ ನೀವು ಒಂದು ಸಾಫ್ಟ್ವೇರ್ ಟೀಮಲ್ಲಿ ಇದ್ದೀರಾ, ಡೆವಲಪ್ಮೆಂಟ್ ಮಾಡಿದ್ದೀರಾ, ಮೂರು ತಿಂಗಳು ಬರೀ ಡೆವಲಪ್ಮೆಂಟ್ ಮಾಡ್ತಾಯಿದ್ದೀರಾ, ಮೂರು ತಿಂಗಳಾದಮೇಲೆ you are ready to go to the next environment, ಅಂದರೆ ಏನು, ಟೆಸ್ಟಿಂಗ್ ಫೇಸ್. ಓಕೆ, ಸೊ ಈ ಟೆಸ್ಟಿಂಗ್ ಫೇಸಲ್ಲಿ ಏನು ಮಾಡ್ತೀರಾ, ಅಲ್ಲಿ ಇನ್ನೊಂದು ಡೇಟಾಬೇಸ್ ಕ್ರಿಯೇಟ್ ಮಾಡ್ತೀರಾ, ಟೆಸ್ಟಿಂಗ್ ಡೇಟಾಬೇಸ್ ಅಂತ ಹೇಳ್ಬಿಟ್ಟು. ಆ ಟೆಸ್ಟಿಂಗ್ ಡೇಟಾಬೇಸ್ಗೆ ಈ Flyway ಕನೆಕ್ಟ್ ಮಾಡಿದಾಗ Flyway ಗೊತ್ತಾಗುತ್ತೆ, ಓಕೆ ಇದು ಹೊಸ ಡೇಟಾಬೇಸು, ಇದರಲ್ಲಿ ಯಾವುದೇ ರೀತಿ ಆಬ್ಜೆಕ್ಟ್ಸ್ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಏನು ಮಾಡುತ್ತೆ ಆಟೋಮೆಟಿಕ್ಕಾಗಿ Flyway, ಈ ಸ್ಕ್ರಿಪ್ಟ್ಸು ನೀವು ಮೂರು ತಿಂಗಳಿಂದ ಎಷ್ಟು ಸ್ಕ್ರಿಪ್ಟ್ಸು ನೀವು ಜನ್ರೇಟ್ ಮಾಡಿದ್ದೀರೋ ಮೊದಲನೇ ಸ್ಕ್ರಿಪ್ಟಿಂದ ಹಿಡ್ಕೊಂಡು ಕೊನೆ ಸ್ಕ್ರಿಪ್ಟ್ ತನಕ ಒಂದೊಂದಾಗಿ ಅದು ಎಕ್ಸಿಕ್ಯೂಟ್ ಮಾಡುತ್ತೆ. ಅದು ಕೆಲವು ಗಂಟೆಗಳಾಗ್ಬೋದು, ಕೆಲವು ದಿನಗಳಾಗ್ಬೋದು, ಎಷ್ಟೊತ್ತಾದರೂ ಆಗಲಿ Flyway ಎಲ್ಲ ಎಕ್ಸಿಕ್ಯೂಟ್ ಮಾಡಿ ಇಡುತ್ತೆ. At the end of it ನೀವು ನೋಡಿದ್ರೆ ನೀವು test database will be an exact copy of your development database, not in terms of data, data ಅಲ್ಲ, ಬರೀ ಸ್ಕೀಮಾ. ಸೊ ಸ್ಕೀಮಾ ಎಲ್ಲ ಥರದ್ದು ಚೇಂಜಸ್ಸು ನೀವು ಏನೇನು ಡೆವಲಪ್ಮೆಂಟ್ಗೆ ಅಪ್ಲೈ ಮಾಡಿದ್ರೋ ಆ ಸ್ಕೀಮಾ ಚೇಂಜಸ್ ಎಲ್ಲ ಇವಾಗ ನಿಮ್ಮ ಟೆಸ್ಟ್ ಡೇಟಾಬೇಸಲ್ಲಿ ಬಂದಿರುತ್ತೆ. ಸೊ ಇದು ಒಂದು ಬಿಗ್ ಬೆನಿಫಿಟ್. ಇಲ್ಲ ಅಂದರೆ ಮತ್ತೆ ಡಿ ಬಿ ಎಗೆ ಎರಡೆರಡು ಸಲ ಕೆಲಸ ಮಾಡಬೇಕು ಅವರು. ಫಸ್ಟು ಎಲ್ಲ ಡೆವಲಪ್ಮೆಂಟ್ಗೆ ಅಪ್ಲೈ ಮಾಡಿದ್ರು, ಮತ್ತು ಅಷ್ಟು ಸಾವಿರ ಸ್ಕ್ರಿಪ್ಟ್ ತೊಗೊಂಡು ಟೆಸ್ಟ್ ಡೇಟಾಬೇಸ್ಗೂ ಅಪ್ಲೈ ಮಾಡಬೇಕು. ಇವಾಗ ನಿಮ್ಮ ಡೇಟಾಬೇಸ್ ಡೆವಲಪರ್ಸ್ನ ನೀವು ಎಷ್ಟಾದರೂ ಇನ್ಕ್ರೀಸ್ ಮಾಡ್ಬೋದು, ನಾಲ್ಕಿರ್ಬೋದು, ನಲ್ವತ್ತಿರ್ಬೋದು, ನೂರು ಡೆವಲಪರ್ಸ್ ಇರ್ಬೋದು. ನೀವು ಎಷ್ಟಾದರೂ ಡೆವಲಪರ್ಸ್ ಮಾಡಿದ್ರು ಅವರೆಲ್ಲ ಗಿಟ್ಟಲ್ಲಿ ಚೆಕ್ ಇನ್ ಮಾಡಿದ್ರೆ, ಒಂದು ಸೀಕ್ವೆನ್ಸಲ್ಲಿ ಅರೇಂಜ್ ಮಾಡಿದ್ರೆ ಫೈ ಫೈಲ್ಸ್ನ ಈ Flyway ಟೂಲ್ ಬಂದು ಅದನ್ನು ತೊಗೊಂಡು ಒಂದೊಂದಾಗಿ ಎಕ್ಸಿಕ್ಯೂಟ್ ಮಾಡುತ್ತೆ ಡೇಟಾಬೇಸ್ಗೆ.
ಸೊ ನಾವಿಲ್ಲಿ ನೋಡಬೇಕಾಗಿರೋದು ಈಗ ಡಿ ಬಿ ಎ ಏನಾಗುತ್ತೆ, ಈ ಡಿ ಬಿ ಎ ಅವ್ರಿಗೆ ಕೆಲಸನೇ ಇಲ್ವಾ? ಆ ಥರ ಅಲ್ಲ. ಏನು ಮಾಡಿದ್ದೀವಿ ಅಂದರೆ D B A we have made her more efficient, more productive. ಈಗ ಡಿ ಬಿ ಅಂದರೆ ಬರೀ ಸ್ಕ್ರಿಪ್ಟ್ ಎಕ್ಸಿಕ್ಯೂಷನ್ ಅಲ್ಲ, ಅವ್ರಿಗೆ ಇನ್ನೂ ಹಲವಾರು ಕೆಲಸಗಳು ಇರುತ್ತೆ, ಇದಕ್ಕಿಂತ ಇಂಪಾರ್ಟೆಂಟ್ ಕೆಲಸಗಳು ಅಂದರೆ performance tuning, backup, load balancing, replication, ಈ ಥರ ತುಂಬ ಇನ್ನೂ ಏನೋ ಮೇಂಟೆನೆನ್ಸ್ ಟಾಸ್ಕು ಇನ್ನೂ ಜಾಸ್ತಿ ಇರುತ್ತೆ. ಸೊ ಅದ್ರ ಮೇಲೆ ಅವರು ಫೋಕಸ್ ಮಾಡ್ಬೋದು rather than spending hours together on this script execution. So ಈ ಎಂಟೈರ್ ಪ್ರಾಸೆಸ್ಗೆ where developers build the scripts, it is stored in a repo, and then through some tool it is executed to a database. ಈ ಈ ಎಂಟೈರ್ ಪ್ರಾಸೆಸ್ಗೆ ನಾವೇನು ಹೇಳ್ತೀವಿ, Database Migrations ಅಂತ ಹೇಳ್ತೀವಿ. ಇಲ್ಲಿ ಡಿ ಬಿ ಎದು role it is not diminished. D B A still has a role to play. ಈ ಫ್ಲೈವೇನ ಕಾನ್ಫಿಗರ್ ಮಾಡೋದು, ಕಂಟ್ರೋಲ್ ಮಾಡೋದು, ಎಕ್ಸಿಕ್ಯೂಟ್ ಮಾಡೋದು, it all of this is still handled by the D B A. So ಇದನ್ನು ಕನ್ಕ್ಲೂಡ್ ಮಾಡಬೇಕು ಅಂದರೆ Data Migration ಹಾಗೂ database migrations, they the two are different things. Data migration ಅಂದರೆ ಏನು? Data Migration ಅಂದರೆ copying of data from one database to another, and it is usually achieved by uh, E T L tools or data replication tools uh, or even some custom scripting. Database migrations ಅಂದರೆ applying schema changes to a database. This is achieved with special purpose-built tools like FlywayDB, Liquibase, Bytebase and many other tools. So ಈಗ ನಾವು ವಿಡಿಯೋದು ಕೊನೆಗೆ ಬಂದಿದ್ದೀವಿ. ಸೊ ಈ ವಿಡಿಯೋಲೇ ನಾವು ನೋಡಿದ್ವಿ Data Migration ಅಂದರೆ ಏನು, Database Migrations ಅಂದರೆ ಏನು, ಇದರ ಇದರ ಎರಡರಲ್ಲಿ ವ್ಯತ್ಯಾಸವೇನು ಅಂತ ನಾವು ನೋಡಿದ್ವಿ. ಇದು ನಿಮಗೆ ಹೆಲ್ಪ್ ಆಯಿತು ಅಂತ ನನಗೆ ಅಂದ್ಕೊಂಡಿದ್ದೀನಿ. ಹೆಲ್ಪ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ ವಿಡಿಯೋಗೆ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಕೊಲೀಗ್ಸ್ ಜೊತೆ ಶೇರ್ ಮಾಡಿ. ಹಾಗೂ ಈ ವಿಡಿಯೋಲಿ ನಾನು ಬರೀ ಒಂದು ಈ Database Migrations ಅಂದರೆ ಏನು ಅಂತ ಜಸ್ಟ್ ಒಂದು ಸ್ಯಾಂಪಲ್ ತೋರಿಸ್ತೆ ಒಂದು ಸ್ಲೈಡಲ್ಲಿ. ಈ ಇನ್ನೂ ವೀಡಿಯೋಸ್ ಮಾಡ್ತಾಯಿದ್ದೀನಿ, ಈ ಫ್ಲೈವೇನ ಇಟ್ಕೊಂಡೆ ಒಂದು ಇನ್ನು ವೀಡಿಯೋಸ್ ಮಾಡ್ತಾಯಿದ್ದೀನಿ. ಅಲ್ಲಿ ಆ ವಿಡಿಯೋಲಿ Flyway ಹೇಗೆ ಇನ್ಸ್ಟಾಲ್ ಮಾಡೋದು, ಹೇಗೆ ಸೆಟಪ್ ಮಾಡೋದು, ಮೈಗ್ರೇಷನ್ಸ್ ಹೇಗೆ ರನ್ ಮಾಡೋದು, ಹೇಗೆ ವರ್ಕ್ ಆಗುತ್ತೆ, ಅದೆಲ್ಲ ಡೀಟೇಲಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಆ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಂಗಿದ್ರೆ ಇವತ್ತೇ ಈ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸೊ ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ ಒಂದು ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. ಅದು ಬಿಟ್ಟು ಈ ಈ ವಿಡಿಯೋಲ್ಲಿ ಏನಾದರೂ ನಿಮ್ಗೆ ಇನ್ನೂ ಕ್ವಶನ್ಸ್ ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕ್ವಶನ್ ಡ್ರಾಪ್ ಮಾಡಿ, ನಾನು ಅದನ್ನು ನೋಡ್ಕೊಂಡು ನಾನು ಖಂಡಿತ ಆನ್ಸರ್ ಮಾಡ್ತೀನಿ. Thank you and I'll see you in my next video. ತುಂಬ ಜನ ನನ್ನ ನನ್ನ ಸಬ್ಸ್ಕ್ರೈಬರ್ಸು ನನ್ನ ಕೇಳಿದ್ದೀರಾ ನೀವು, ಈ ಥರ ನೀವು ಎಷ್ಟು ವೀಡಿಯೋಸ್ ಮಾಡಿದ್ದೀರಾ, ಯಾವ ಯಾವ ಟಾಪಿಕ್ ಮೇಲೆ ಏನೇನು ವೀಡಿಯೋಸ್ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು. ಅದನ್ನು ನೀವು ಯೂಟ್ಯೂಬ್ ಚಾನಲಲ್ಲೇ ನೋಡ್ಬೋದು. ಬಟ್ ಯೂಟ್ಯೂಬ್ ಚಾನಲ್ ನೋಡೋದು ಸ್ವಲ್ಪ ಕಷ್ಟ. ಏನಕ್ಕೆ ಅಂದರೆ ಅಲ್ಲಿ ಟೈಟಲ್ ಇರುತ್ತೆ, ಆಮೇಲೆ ತಮ್ನೇಲ್ ಇರುತ್ತೆ, ಅದು ಬಿಟ್ಟು ಬೇರೇನೂ ಇಲ್ಲ.
ಅಲ್ಲಿ ಕಂಟ್ರೋಲ್ ಎಫು ಮಾಡೋಕ್ಕಾಗಲ್ಲ. ಸೊ ಅದಕ್ಕಾಗಿಯೇ ನಾನು ಈ ನೋಡಿ ಒಂದು ಗೂಗಲ್ ಶೀಟ್ ರೆಡಿ ಮಾಡಿದ್ದೀನಿ. ಈ ಗೂಗಲ್ ಶೀಟಲ್ಲಿ ಎಲ್ಲ ನನ್ನ ನಾನು ಇದುವರೆಗೂ ಮಾಡಿರೋ ವೀಡಿಯೋಸ್ ಎಲ್ಲ ಲಿಸ್ಟು ಇದೆ. ಇನ್ ಡಿಸೆಂಡಿಂಗ್ ಆರ್ಡ್ರಲ್ಲಿ ನಾನು ಅರೇಂಜ್ ಮಾಡಿದ್ದೀನಿ. ಇಲ್ಲಿ ವಿಡಿಯೋದು ಟೈಟಲ್, ಲ್ಯಾಂಗ್ವೇಜ್, ಡಿಸ್ಕ್ರಿಪ್ಷನ್ ಹಾಗೂ Tags ಇದೆ. ಸೊ ನೀವು ಈ ಗೂಗಲ್ ಶೀಟ್ಗೆ ಬಂದ್ಬಿಟ್ಟು ನೀವು ಸರ್ಚ್ ಮಾಡ್ಬೋದು. You can search on any word that appears in either the title or the description or the tag. ನೀವು ಸರ್ಚ್ ಮಾಡಿದ್ರೆ ನಿಮಗೆ ಕರೆಕ್ಟಾಗಿ ಆ ಸ್ಪೆಸಿಫಿಕ್ ವೀಡಿಯೋ ಬರುತ್ತೆ. ನೋಡಿ, ಆ ವೀಡಿಯೋದು ಲಿಂಕ್ ಕೂಡ ನಾನು ಇಲ್ಲಿ ಇಟ್ಟಿದ್ದೀನಿ. ಸೊ ನೀವು ಡೈರೆಕ್ಟಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಆ ವೀಡಿಯೋಗೆ ಹೋಗುತ್ತೆ. ಸೊ ಇದು ನಿಮ್ಗೆ ಯೂಸ್ಫುಲ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ನಾನು ಒಂದೊಂದು ವೀಡಿಯೋ ಮಾಡ್ತಾ ಇದ್ದಂಗೆ ಈ ಗೂಗಲ್ ಶೀಟ್ನ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ, ನೀವು ನೋಡ್ಬೋದು. ಈ ವಿ ಈ ಗೂಗಲ್ ಶೀಟ್ದು ಲಿಂಕು ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ, ನೋಡಿ. Thank you.